ಬುಸ್ತಾನುಲ್ ಬಾದುಷಾ ಮಜ್ಲಿಸ್ ಹಾಗೂ ಜಲಾಲಿಯಾ ರಾತಿಬ್ ಸಮಿತಿ ಕೆಮ್ಮಾಯಿ ಇದರ ಜಂಟಿ ಆಶ್ರಯದಲ್ಲಿ ಮೂರನೇ ವರ್ಷದ ಜಲಾಲಿಯಾ ರಾತಿಬ್ ವಾರ್ಷಿಕೋತ್ಸವ ಮತ್ತು 2 ದಿನದ ಮತಪ್ರವಚನವು ಕೆಮ್ಮಾಯಿ ತಂಗಲ್ ನಿವಾಸದಲ್ಲಿ ಜನವರಿ 10ರಿಂದ 12ರ ತನಕ ನಡೆಯಲಿದೆ ಎಂದು ಜಲಾಲಿಯಾ ರಾತಿಬ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಇಸಾಕ್ ಸಲ್ಮಾರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹಾಜಿ ಸೈಯದ್ ಅಬುಬಕರ್ ಅಲ್ ಹಾದಿ ತಂಗಲ್ ಕೆಮ್ಮಾಯಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಕೂಡ ನಡೆಯಲಿದೆ. ಜನವರಿ 10ರಂದು ಅಲ್ ಹಾಜಿ ಸೈಯದ್ ಅಹಮದ್ ಪೂಕಯ ತಂಗಲ್ ಅವರು ದುವಾಹವನ್ನ ನೆರವೇರಿಸಲಿದ್ದಾರೆ. ಸ್ವಾಗತ ಸಮಿತಿ ಅಧ್ಯಕ್ಷ ಅಬ್ದುಲ್ ಹಮೀದ್ ಎಂಜೆ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಸಲ್ಮಾರ ಸೈಯದ್ ಮಲೆ ಖತೀಬರಾದ ಬಹು ಉಮಾರ್ ದಾರಿಮಿ ಸಲ್ಮಾರ ಅವರು ಉದ್ಘಾಟಿಸಲಿದ್ದಾರೆ. ಕಾಸರಗೋಡು ಜಾಮಿಯಾ ಸಹಾದಿಯ ಪ್ರೊಫೆಸರ್ ಕೆಪಿ ಹುಸೈನ್ ಸಹಾದಿ ಕೆಸಿ ರೋಡ್ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಜನವರಿ 11 ಗಂಟೆಗೆ ಅಲ್ ಹಾಜಿ ಸೈಯದ್ ಅಮೀದುಲ್ ಹಾದಿ ತಂಗಲ್ ಮಂಜೇಶ್ವರ ದುವಾವನ್ನು ನೆರವೇರಿಸಲಿದ್ದಾರೆ. ಬಿಬಿಎಂ ಕೆಮ್ಮಾಯಿ ಇದರ ಅಧ್ಯಕ್ಷ ಮುಸಾ ಹಾಜಿ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಪಡೀಲು ಜುಮಾ ಮಸೀದಿ ಖತೀಬ ಮೊಹಮ್ಮದ್ ಹನೀಫ್ ದಾರಿಮಿ ಅವರು ಉದ್ಘಾಟಿಸಲಿದ್ದಾರೆ. ಹನೀಫ್ ನಿಜಾಮಿ ಅಲ್ ಮುರ್ಷಿದಿ ಮುಖ್ಯ ಪ್ರಭಾಷಣವನ್ನ ಮಾಡಲಿದ್ದಾರೆ. ಜನವರಿ 12ಕ್ಕೆ ಸಂಜೆ ಸಲ್ಮಾರ ಸಯ್ಯದ್ ಮಲೆಯಲ್ಲಿ ಮಕ್ಕಂ ಜಿಯಾರತ್, ಸಂಜೆ ಗಂಟೆ 5ಕ್ಕೆ ಆತ್ಮೀರ ಮೊಲೋದ್ ನಡೆಯಲಿದೆ. ಬಳಿಕ ಸಾರ್ವಜನಿಕ ಸಭೆ ನಡೆಯಲಿದ್ದು, ಸಲ್ಮಾರ ಅಲ್ ಹಾಜಿ ಸೈಯದ್ ಮೊಹಮ್ಮದ್ ಆದಿ ತಂಗಲ್ ದುವಾವನ್ನ ನೆರವೇರಿಸಲಿದ್ದಾರೆ. ಕೆಮ್ಮಾಯಿ ಅಲ್ ಹಾಜಿ ಸೈಯದ್ ಅಬುಬಕರ್ ಆದಿ ತಂಗಲ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಕೆಮ್ಮಾಯಿ ಬೇಚಿ ಎಂ ಮದ್ರಿಗಿಸ ಬಹು ಮೊಯಿನುದ್ದೀನ್ ಮದನಿ ಅಲ್ ಎಮಾದಿ ಪುಂಚ ಅವರು ಉದ್ಘಾಟಿಸಲಿದ್ದಾರೆ. ಸಮಾರಂಭದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮೊಹಮ್ಮದ್, ಕೆಪಿಸಿಸಿ ಸಂಯೋಜಕ ಹೇಮನಾಥ್ ಶೆಟ್ಟಿ ಕಾವು, ನಗರಸಭೆ ಮಾಜಿ ಅಧ್ಯಕ್ಷ ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆ, ಇನ್ನು ಹಲವು ಮಂದಿ ಗಣ್ಯರು ಆಗಮಿಸಲಿದೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ಅಬ್ದುಲ್ ಅಮೀರ್ ಬೋಲ್ವಾರು, ಪ್ರಧಾನ ಕಾರ್ಯದರ್ಶಿ ಯೂಸುಫ್ ತಾರಿಕುಟ್ಟೆ, ಸದಸ್ಯರಾದ ಆದಂ ಕೆಮ್ಮಾಯಿ, ನೌಫಲ್ ಕೆಮ್ಮಾಯಿ ಉಪಸ್ಥಿತರಿದ್ದರು.
ಇವರು ಮಾತನಾಡಲಿಕ್ಕಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಸೌಹಾರ್ದ ಕೂಟವು ನಡೆಯಲಿಕ್ಕಿದೆ. ಸನ್ಮಾನ್ಯದ ಪುತ್ತೂರಿನ ಶಾಸಕರಾದಂಥ ಅಶೋಕ್ ರೈ ಕೋಡಿಂಬಾಡಿ ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ MS Mohammed KPCC ಪ್ರಧಾನ ಕಾರ್ಯದರ್ಶಿಗಳು, ಹೇಮನಾಥ್ ಶೆಟ್ಟಿ ಕಾವು ಕೆಪಿಸಿಸಿ ಸಂಯೋಜಕರು, ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆ ಮಾಜಿ ಅಧ್ಯಕ್ಷರು ನಗರಸಭೆ ಪುತ್ತೂರು, ಅದೇ ರೀತಿ ಶುಕ್ರಾಜಿ ಪಟೇಲ್ ಅಡಿಕೆ ಉದ್ಯಮಿಗಳು, ಅದೇ ರೀತಿ ರಾಜ್ಯ NSUನ ಉಪಾಧ್ಯಕ್ಷರಾದಂಥ ಫಾರೂಕ್ ಬಾಯತೆ, ಅದೇ ರೀತಿ ಸ್ಥಳೀಯ ಕೌನ್ಸಿಲರಾದಂಥ ಸುಂದರ ಪೂಜಾರಿ ಬಡಾವು, ಅದೇ ರೀತಿ ವಕೀಲರಾದಂಥ KM Siddique, Anwar Kasim, ಅದೇ ರೀತಿ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ತಾವುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಸಹಕಾರ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಜಲಾಲಿಯ ರಾತೀಬ್ ನೇತೃತ್ವವನ್ನು ಸೈಯದ್ ಅಹಮದ್ ಮುಕ್ತಾರ್ ತಂಗಲ್ ಕುಂಬು ಇವರು ಕುಂಬ್ಳೆಯಿಂದ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ಆ ದಿವಸ ಹಲವಾರು ಧಾರ್ಮಿಕ ವಿದ್ವಾಂಸರು, ರಾಜಕೀಯ ನೇತಾರರು, ಸ್ಥಳೀಯ ಸಾಮಾಜಿಕ ನೇತಾರರು, ಅದೇ ರೀತಿ ಎಲ್ಲ ದಾನಿಗಳು, ಅದೇ ರೀತಿ ಹಲವಾರು ನಮ್ಮ ಈ ಜಲಾಲಿಯ ವಾರ್ಷಿಕೋತ್ಸವದ ಸದಸ್ಯರು ಕೂಡ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿಕ್ಕಿದ್ದಾರೆ. ಆದ್ದರಿಂದ ಪತ್ರಕರ್ತರಾದ ತಾವು ನಮಗೆ ಪ್ರಚಾರವನ್ನು ಕೊಟ್ಟು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿ, ತಮಗೆ ವಂದಿಸಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.